ಬನ್ನಿ, ಈ ಕಡೆ ಬಂದು. ಮನೋರೇ ಬನ್ನಿ. ಇರಿ, ಇರಿ, ಏನಿಲ್ಲ, ನಾನ್- ನಾವೆಲ್ಲ ಅಭಿಮಾನಿಗಳಿದ್ದೀವಿ. ಅಣ್ಣ, ಅದೇ ಮಡೇನೂರು ಮನು ಪಾಪ ತಪ್ಪಾಯ್ತು ಅಂತ ಕೇಳ್ತಾ ಇದ್ದಾರೆ. ಮಡೇನೂರು ಮನು ಅಂತ ಅವರು ತಪ್ಪಾಯ್ತು ಅಂತ ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾರೆ. ಫಿಲಮ್ ದಣ ಕುಲದಲ್ಲಿ ಕೀಳು ಯಾವುದು?
ನಾನು ಅದನ್ನ ಕೇ ನಾನು ಇದೇ ಮಾಡಿರಲ್ವ?
ಆಯ್ತಣ್ಣ, ನೀವೊಂದು ಕ್ಷಮೆ ಕೋ- ಅವ್ರಿಗೆ.
ಒಂದು ಕ್ಷಮೆ ಕಾಲು ಹಿಡ್ಕೋಬೇಕು ಅವರು.
ನೀವೊಂದು
ನನ್ನ ಬಗ್ಗೆ ಯಾರೇ ಬೈದ್ರು, ಇವಾಗ ಹೊಗಳಿದ್ರು ಉಗುಳಿದ್ರು ನಾನು ತಮಾಷೆ
ಹಾ.
ಇಲ್ಲ ಅಣ್ಣ, ನೀವು ದೇವ್ರಣ್ಣ ನೀವು.
ತಗೋತೀನಿ. ನಾವು ಅದೆಲ್ಲ ಕ- ಇದೇ ಮಾಡಲ್ಲ. Don't worry.
ಮಾಡಬೇಡಿ ಮಾಡಬೇಡಿ.
ಡಾಕ್ಟರ್ ಶಿವರಾಜ್ ಕುಮಾರ್ ಅಪ್ಪಾಜಿ ಅವರ ಹತ್ರ ಬಂದಿದ್ದೇವೆ. ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿಗಳು. ಅಂದ್ರೆ ಅವ್ರನ್ನ ನೋಡ್ಕೊಂಡು ಕನ್ನಡ ಚಳವಳಿಗಳನ್ನ ನೋಡ್ಕೊಂಡ್ ಬಂದಂತವ್ರು. ಇವತ್ತು ಮಡೇನೂರ್ ಮನೋರು ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು. ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು. ಯಾಕಂದ್ರೆ ಶಿವರಾಜ್ ಕುಮಾರ್ ಅಪ್ಪಾಜಿ ಅವ್ರು ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ಬಹಳಷ್ಟು ಈ ನಾಡಿಗೆ ಕೊಟ್ಟಂತ ಅವ್ರ ಕುಟುಂಬ, ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂತ ಕೊಡುಗೆ ಯಾರೂ ಕೊಟ್ಟಿಲ್ಲ. ಈ ನಾಡಿಗೆ ಏನಾದ್ರೂ ಕನ್ನಡ ಉಳಿದಿದೆ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಒಂದು ಕೊಡುಗೆ. ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು, ಕ್ಷಮೆ ಕೇಳ್ತಾ ಇದಾರೆ ಎಲ್ರೂ ಮುಂದೆ. ಯಾಕೆ ಅಂದ್ರೆ ನಾನು ಮಾತಾಡಬಾರ್ದಾಗಿತ್ತು, ಅವರು ಬೆಳಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ. ಅಣ್ಣ ಶಿವಣ್ಣ ಅವರೇ, ನೀವು ದಯವಿಟ್ಟು ಕ್ಷಮಿಸಿ. ಇನ್.